ಜೈ ಓಶೋ. ಋಭುಗೀತಾ ಬ್ರಹ್ಮೈಕ ರೂಪತ್ವ ನಿರೂಪಣ ಪ್ರಕರಣಂ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು 30ನೆಯ ಅಧ್ಯಾಯವಾಗಿದೆ. ಋಭುಮುನಿಗಳು ಹೇಳುತ್ತಿರುವರು, ಎಲೈ ನಿದಾಘಮುನಿಯೇ, ಎಲ್ಲವೂ ಬ್ರಹ್ಮವಸ್ತುವು, ಬ್ರಹ್ಮವಸ್ತುವಿನ ಹೊರತಾಗಿ ಏನೂ ಇಲ್ಲ ಎಂಬ ವಿಷಯವನ್ನು ಈಗ ಹೇಳುವೆನು. ಇದನ್ನು ಒಂದು ಬಾರಿ ಕೇಳಿದವನು ಬ್ರಹ್ಮರೂಪನಾಗುವನು. ಬ್ರಹ್ಮವಸ್ತುವು ನಿರ್ಗುಣವಾದುದು, ನಿತ್ಯವಾದುದು, ನಿರ್ಮಲವಾದುದು, ಅದ್ವಿತೀಯವಾದುದು. ಬ್ರಹ್ಮವಸ್ತುವಿನ ಹೊರತು ಬೇರೆ ಏನೂ ಇಲ್ಲ. ನಾನು ಸತ್ಯನು, ಆನಂದ ಸ್ವರೂಪನು, ನಿರ್ಮಲನು, ನಿರ್ಗುಣನು. ಈ ಜಗತ್ತೆಲ್ಲವೂ ಬ್ರಹ್ಮವಸ್ತುವೇ. ಆ ಬ್ರಹ್ಮವಸ್ತುವೇ ನಾನು. ಇದು ನಿಶ್ಚಯವು. ಪರಿಪೂರ್ಣವಾದ ಏಕಸ್ವರೂಪನು ನಾನು, ಆನಂದ ಸ್ವರೂಪನು ನಾನು. ಈ ಜಗತ್ತೆಲ್ಲವೂ ಬ್ರಹ್ಮವಸ್ತುವೇ. ಬ್ರಹ್ಮವಸ್ತುವಿನ ಹೊರತು ಬೇರಾವ ವಸ್ತುವೂ ಇಲ್ಲ. ಆ ಬ್ರಹ್ಮ ವಸ್ತುವೇ ನಾನು. ಇದು ನಿಶ್ಚಯವು. ಯಾವಾಗಲೂ ನಾನು ಅದ್ವಿತೀಯ ಸ್ವರೂಪನು, ಆನಂದ ಮೂರ್ತಿಯು, ಬ್ರಹ್ಮವಸ್ತುವು. ನನ್ನ ಹೊರತು ನಿತ್ಯವಾದ ವಸ್ತುವು ಯಾವುದೂ ಇಲ್ಲ. ಶುದ್ಧವಾದ ಆನಂದ ಸ್ವರೂಪನು ನಾನು, ಶುದ್ಧ ಜ್ಞಾನ ಸ್ವರೂಪನು ನಾನು, ಒಂದೇ ಬಗೆಯಾದ ಅದ್ವಿತೀಯ ಸ್ವರೂಪನು ನಾನು. ನಾನೇ ಬ್ರಹ್ಮ ವಸ್ತುವು, ಅತಿ ರಹಸ್ಯವಾದ ಬ್ರಹ್ಮ ಜ್ಞಾನವೇ ನಾನು. ನಾನೇ ಎಲ್ಲರಿಗೂ ಗತಿಯು. ಓರ್ವನೇ ಆದರೂ ನನ್ನಲ್ಲಿ ಏಕತ್ವವಿಲ್ಲ. ಏಕತ್ವವೆಂಬ ಸಂಖ್ಯೆಯೇ ಜಗತ್ತಿನಲ್ಲಿಲ್ಲ. ಎಲ್ಲವೂ ಬ್ರಹ್ಮವಸ್ತುವೇ. ಬ್ರಹ್ಮವಸ್ತುವಿನ ಹೊರತಾಗಿ ಏನೂ ಇಲ್ಲ. ಆ ಬ್ರಹ್ಮವಸ್ತುವೇ ನಾನು. ಇದು ನಿಶ್ಚಯ. ಮಾಯೆಯಿಂದ ನಾನು ಎಲ್ಲ ಬಗೆಯ ರೂಪಗಳನ್ನು ಹೊಂದಿರುವೆನು. ಆದರೆ ಅದ್ವಿತೀಯನಾದ ನನಗೆ ವಸ್ತುತಃ ಆ ಅನೇಕ ರೂಪಗಳಿಲ್ಲ. ನಿರ್ಮಲ ಜ್ಞಾನ ಮೂರ್ತಿಯು ನಾನು. ನಾನು ಎಂಬ ಅಹಂಕಾರವು ನನ್ನಲ್ಲಿಲ್ಲ. ಶುದ್ಧ ಬ್ರಹ್ಮ ಸ್ವರೂಪನು ನಾನು. ಆದರೆ ಶುದ್ಧತ್ವವೆಂಬ ಭಾವವು ನನ್ನಲ್ಲಿಲ್ಲ. ಎಲ್ಲವೂ ಬ್ರಹ್ಮ ವಸ್ತುವೇ ಹೊರತು ಬೇರೆಯಲ್ಲ.
ಆ ಬ್ರಹ್ಮವೇ ನಾನು. ನಿತ್ಯಾನಂದ ಸ್ವರೂಪನೋ ನಾನು, ಜ್ಞಾನಾನಂದ ಸ್ವರೂಪನೋ ನಾನು, ಸೂಕ್ಷ್ಮ ವಸ್ತುಗಳಲ್ಲಿ ಅತಿ ಸೂಕ್ಷ್ಮನೋ ನಾನು. ಆದರೆ ಸೂಕ್ಷ್ಮತೆ ಎಂಬ ಭಾವವು ನನ್ನಲ್ಲಿಲ್ಲ. ಪರಿಪೂರ್ಣವಾದ ಆನಂದ ಒಂದೇ ನನ್ನಲ್ಲಿರುವುದು. ಅಖಂಡಾನಂದವೇ ನನ್ನ ಸ್ವರೂಪವು. ಯಾವಾಗಲೂ ನಾನು ನಿತ್ಯನು, ಯಾವಾಗಲೂ ನಾನು ಮುಕ್ತ ಸ್ವರೂಪನು. ಈ ಜಗತ್ತೆಲ್ಲವೂ ಆನಂದಮೂರ್ತಿಯಾದ ಬ್ರಹ್ಮ ವಸ್ತುವೇ. ಬ್ರಹ್ಮ ವಸ್ತುವಿನ ಹೊರತು ಬೇರೆ ಏನೇನೂ ಇಲ್ಲ. ಆ ಬ್ರಹ್ಮ ವಸ್ತುವೇ ನಾನು. ಜೀವತ್ವವೆಂಬ ಧರ್ಮವಾಗಲಿ, ಈಶ್ವರತ್ವವೆಂಬ ಧರ್ಮವಾಗಲಿ ನನ್ನಲ್ಲಿಲ್ಲ. ಆದರೆ ಜೀವನೂ ನಾನೇ, ಈಶ್ವರನೂ ನಾನೇ. ವೇದಶಾಸ್ತ್ರಗಳು ನಾನು, ಸ್ಮೃತಿ ಪುರಾಣಗಳು ನಾನು, ಅವುಗಳ ಕರ್ತೃವು ನಾನು, ಜಗತ್ಕಾರಣವೂ ನಾನು, ಎಲ್ಲ ಕಾರ್ಯಗಳು ನಾನು, ಬ್ರಹ್ಮ ವಿಷ್ಣು ಮಹೇಶ್ವರರು ನಾನೇ. ನನ್ನ ಹೊರತು ಬೇರೆ ಯಾವುದೂ ಇಲ್ಲ. ಹೇಳುವ ವಿಷಯ, ಹೇಳುವವನು, ಹೇಳುವಿಕೆ ಈ ಮೂರು ನಾನೇ. ಸ್ಥೂಲ ಸೂಕ್ಷ್ಮ ಕಾರಣ ಈ ಮೂರು ಬಗೆಯ ಶರೀರಗಳು ನಾನೇ. ಜಾಗೃತ್ ಸ್ವಪ್ನ ಸುಷುಪ್ತಿ ಈ ಮೂರು ಅವಸ್ಥೆಗಳು ನಾನೇ. ಈ ಅವಸ್ಥೆಗಳಿಗೆ ಕಾರಣರಾದ ವಿಶ್ವ ತೈಜಸ ಪ್ರಾಜ್ಞರು ನಾನೇ. ನನ್ನ ಹೊರತು ಬೇರೆ ಏನೂ ಇಲ್ಲ. ಷಠತೆಯ ಸ್ವರೂಪವೂ ನಾನೇ. ಎಲ್ಲ ಬಗೆಯ ಆನಂದವೂ ನಾನೇ. ಹೆಸರು ರೂಪ ಅರ್ಥಗಳು ನನಗಿಲ್ಲ. ಯಾವ ಕಲ್ಪನೆಯೂ ನನಗಿಲ್ಲ. ಭೇದ ಅಭೇದಗಳು, ಸುಖ ದುಃಖಗಳು, ಲಾಭ ನಷ್ಟಗಳು, ಜಯ ಅಪಜಯಗಳು ಇವೆಲ್ಲವೂ ಬ್ರಹ್ಮ ವಸ್ತುವೇ, ಬೇರೆಯಲ್ಲ. ಆ ಬ್ರಹ್ಮ ವಸ್ತುವೇ ನಾನು. ಸಾತ್ವಿಕತೆ, ರಾಜಸ ಭೇದ, ಸಂಶಯ, ನಿಶ್ಚಯ, ದೃಷ್ಟಿ, ನೋಟ, ನೋಡುವವನು, ಭೂತಗಳು, ಭೌತಿಕ ವಸ್ತುಗಳು, ದೇವತೆಗಳು ಇವೆಲ್ಲವೂ ಬ್ರಹ್ಮ ಸ್ವರೂಪವೇ ಹೊರತು ಬೇರೆಯಲ್ಲ. ಆ ಬ್ರಹ್ಮ ವಸ್ತುವೇ ನಾನು. ವಿಶ್ವ ತೈಜಸ ಪ್ರಾಜ್ಞರನ್ನು ಮೀರಿದ ನಾಲ್ಕನೆಯ ಪರಮಾತ್ಮನು ನಾನು. ನಾನು ಜ್ಞಾನ ಸ್ವರೂಪನು. ನನ್ನ ಹೊರತು ಅಜ್ಞಾನವೂ ಇಲ್ಲ, ಅದರ ಕಾರ್ಯವೂ ಇಲ್ಲ. ಎಲ್ಲವೂ ಬ್ರಹ್ಮ ವಸ್ತುವೇ. ಆ ಬ್ರಹ್ಮ ವಸ್ತುವೇ ನಾನು.
ಚಿತ್ತದ ವೃತ್ತಿ ವಿಲಾಸವು ಬುದ್ಧಿಯ ಕಲ್ಪನೆಗಳು ಇಲ್ಲ, ಎಲ್ಲವೂ ಬ್ರಹ್ಮ ವಸ್ತುವೇ. ಆ ಬ್ರಹ್ಮ ವಸ್ತುವೇ ನಾನು. ದೇಹಕ್ಕೆ ಸಂಬಂಧಪಟ್ಟ ಯಾವ ಆಸೆಗಳಾಗಲಿ ಬುದ್ಧಿಯ ಸಂಕಲ್ಪಗಳಾಗಲಿ ನನ್ನಲ್ಲಿಲ್ಲ. ಬ್ರಹ್ಮ ಒಂದೇ ಇರುವುದು, ನಾನೇ ಬ್ರಹ್ಮ ವಸ್ತುವು. ಬುದ್ಧಿಯ ನಿಶ್ಚಯವು ನಾನು, ಅಂದರೆ ನನ್ನ ಹೊರತಾಗಿ ಅನಿಶ್ಚಯವಿಲ್ಲ. ಎಲ್ಲವೂ ಬ್ರಹ್ಮ ವಸ್ತುವೇ, ಆ ಬ್ರಹ್ಮ ವಸ್ತುವೇ ನಾನು. ಬ್ರಹ್ಮನು ನಾನು, ಕುರುಡನು ನಾನು, ಕಿವುಡನು ನಾನು. ಅಂದರೆ ಚಕ್ಷಸ್ಸು, ಶ್ರವಣ ಮೊದಲಾದ ಇಂದ್ರಿಯಗಳು ದೇಹಹೀನನಾದ ನನಗಿಲ್ಲ. ದೇಹವೇ ಆತ್ಮವೆಂಬ ಬುದ್ಧಿಯು ದೇಹಕ್ಕೂ ಪರಮಾತ್ಮನಿಗೂ ಇಲ್ಲದ ಅಭೇದವನ್ನು ವಿಷಯೀಕರಿಸುವುದು. ವಸ್ತುತಃ ದೇಹವು ಆತ್ಮವಲ್ಲ, ದೇಹವು ವಸ್ತುತಃ ಇಲ್ಲವೇ ಇಲ್ಲ. ಆದುದರಿಂದ ದೇಹಾತ್ಮರಿಗೆ ತಾದಾತ್ಮ್ಯವೂ ಇಲ್ಲ. ಇದು ನಿಶ್ಚಯವು. ಎಲ್ಲವೂ ನಾನು ಎಂಬುದು ಎಲ್ಲಕ್ಕೂ ಪರಮಾತ್ಮನಿಗೂ ತಾದಾತ್ಮ್ಯವನ್ನು ವಿಷಯೀಕರಿಸುವುದು. ಅಂದರೆ ಪರಮಾತ್ಮನ ಹೊರತು ಸರ್ವವೆಂಬುದಿಲ್ಲವೆಂದು ಅರ್ಥವು. ಇದನ್ನೇ ಯತ್ನಪೂರ್ವಕವಾಗಿ ಭಾವಿಸಿ ಸದಾ ನಾನೇ ಬ್ರಹ್ಮನೆಂದು ಚಿಂತಿಸು. ನಾನೇ ಬ್ರಹ್ಮನೆಂದು ದೃಢ ನಿಶ್ಚಯವುಳ್ಳವನಾಗು. ಒಳ್ಳೆಯ ಗುರುವಿನ ಉಪದೇಶದಿಂದ ಇಂತಹ ದೃಢ ನಿಶ್ಚಯವನ್ನು ಹೊಂದು. ಈ ದೃಢ ನಿಶ್ಚಯ ಸಾಮ್ರಾಜ್ಯದಲ್ಲಿ ಸದಾ ಅಭಿಷಿಕ್ತನಾಗಿರು. ನಾನೇ ಪರಬ್ರಹ್ಮನು, ಆತ್ಮಾನಂದವನ್ನು ಪ್ರಕಾಶಿಸುವವನು ನಾನು, ಶಿವಪೂಜೆಯು ನಾನು, ಶಿವನೂ ನಾನೇ, ವಿಷ್ಣುವು ವಿಷ್ಣು ಪೂಜೆಯು ನಾನೇ. ತಿಳಿಯಲ್ಪಡುವುದೆಲ್ಲವೂ ನಿಶ್ಚಿಸಲ್ಪಡುವುದೆಲ್ಲವೂ ಸಹ ನೀನೇ, ನೀನೇ ನಾನು, ಬೇರೆ ಏನೂ ಇಲ್ಲ. ಇದು ಚಿತ್ತವು, ಇದು ದೃಶ್ಯವೂ ಎಂಬುದು ಇಲ್ಲ. ಎಲ್ಲವೂ ನಾನೇ, ಎಲ್ಲವೂ ನೀನೇ. ಪೂಜ್ಯ ಪೂಜಕ ವಸ್ತುಗಳೆಲ್ಲವೂ ಬ್ರಹ್ಮ ವಸ್ತುವೇ. ಸತ್ಯ ಅಸತ್ಯ ಎಂಬ ಭೇದವೂ ಇಲ್ಲ. ಇದು ಸುಖರೂಪವಾದುದು ಎಂಬ ಭೇದವೂ ಇಲ್ಲ. ದುಃಖವೆಂಬ ಭಾವನೆಯೂ ಇಲ್ಲ. ಸುಖ ದುಃಖಗಳೆರಡೂ ಬ್ರಹ್ಮವೇ. ಲಕ್ಷಾಂತರ ಭೇದಗಳಾಗಲಿ ಒಂದೇ ಭೇದವೆಂದಾಗಲಿ ಇಲ್ಲವೇ ಇಲ್ಲ. ಎಲ್ಲವೂ ಬ್ರಹ್ಮ ವಸ್ತುವೇ. ಆ ವಸ್ತುವೇ ನಾನು. ಜೀವಾದಿ ರೂಪವಾದ ಈ ಜಗತ್ತು ಜನಿಸಿಯೇ ಇಲ್ಲ, ಮಾಯೆಯಿಂದ ತೋರುತ್ತಿರುವುದು. ಆದುದರಿಂದ ಬ್ರಹ್ಮ ಭೇದವಾಗಲಿ, ಜೀವ ಭೇದವಾಗಲಿ, ಇತರ ಭೇದಗಳಾಗಲಿ ಯಾವುವೂ ಇಲ್ಲ. ಈ ಜಗತ್ತು ಹಾಗೆ ಹೀಗೆ ಎಂದು ನಿರ್ದೇಶವೂ ಇಲ್ಲ. ಜಗತ್ತಿದ್ದರೆ ತಾನೇ ಹಾಗಿದೆ ಹೀಗಿದೆ ಎನ್ನುವುದು. ವಸ್ತುತಃ ಜಗತ್ತು ಇಲ್ಲವಾದುದರಿಂದ ಜಗತ್ತು ಹಾಗಿದೆ ಹೀಗಿದೆ ಎನ್ನುವ ವ್ಯವಹಾರವೇ ಇಲ್ಲ. ಉತ್ಕೃಷ್ಟವಾದುದು ನಿಕೃಷ್ಟವಾದುದು ಎಂಬ ಭೇದವೂ ಇಲ್ಲ. ಚಂಚಲವಾದ ಮನಸ್ಸೆಂಬುದು ಇಲ್ಲ. ಇದು ನಿಶ್ಚಯವು. ಹಿಂದೆ ಯಾವಾಗಲೂ ದೃಢವಾಗಿ ತಿಳಿದಿದ್ದು ನಿಸ್ಪೃಹನಾಗಿ ಶಾಂತನಾಗಿ ನಾನು ಪೂರ್ಣವಾದ ಬ್ರಹ್ಮವಸ್ತುವು ಎಂದು ಅನುಸಂಧಾನ ಮಾಡು. ಆನಂದವು ನಾನು, ಸರ್ವೋತ್ತಮನು ನಾನು, ಬ್ರಹ್ಮವಸ್ತುವು ನಾನು ಎಂಬ ವ್ಯವಹಾರವು ಸತ್ಯವಲ್ಲ. ಪರಿಪೂರ್ಣವಾದ ಬ್ರಹ್ಮಾನಂದ ಒಂದೇ ಇರುವುದು, ಬೇರೆ ಯಾವ ವ್ಯವಹಾರವೂ ಇಲ್ಲ. ಈ ಜಗತ್ತೆಲ್ಲವೂ ಜ್ಞಾನ ಸ್ವರೂಪವಾದುದು. ಜ್ಞಾನ ಸ್ವರೂಪವೆಂದರೆ ಬ್ರಹ್ಮವಸ್ತುವು. ಬ್ರಹ್ಮವಸ್ತುವಿನ ಹೊರತು ಯಾವುದೂ ಇಲ್ಲ. ಆ ಬ್ರಹ್ಮವಸ್ತುವೇ ನಾನು. ಉದ್ದೇಶ ಲಕ್ಷಣಗಳು, ಕಾಣಿಸುವ ವಸ್ತು, ಕಾಣುವವನು, ಕಾಣುವಿಕೆ, ಈ ಮೂರು ಭೇದಗಳೂ ಸಹ ಯಾವಾಗಲೂ ಇಲ್ಲವೇ ಇಲ್ಲ. ಇದು ನಿಜವು. ಮಂತ್ರಗಳು, ಮಂತ್ರ ರಹಸ್ಯಗಳು, ಶಾಸ್ತ್ರಗಳು, ಸತ್ಯ, ಪಾವನ, ಮಂಗಳ, ಮರಣ, ಜನನ, ಕಾರ್ಯಕಾರಣಗಳು, ಸ್ತೋತ್ರ, ದೇಹ, ಕಾಮ ಕ್ರೋಧಗಳು, ಲೋಭ ಮೋಹಗಳು, ಮದಮಾತ್ಸರ್ಯಗಳು, ಭೇದದಿಂದ ಉಂಟಾಗುವ ಭಯ, ಶೋಕ, ಇವೆಲ್ಲವೂ ಸಹ ಯಾವಾಗಲೂ ಇಲ್ಲವೇ ಇಲ್ಲ. ಬ್ರಹ್ಮವಸ್ತು ಒಂದೇ ಇರುವುದು, ಆ ಬ್ರಹ್ಮವಸ್ತುವೇ ನಾನು. ಇದೆಲ್ಲವೂ ಬ್ರಹ್ಮವಸ್ತುವೇ ಎಂಬ ಭಾವನೆಯು ನಾನೇ ಬ್ರಹ್ಮನೆಂಬ ಭಾವನೆಯಲ್ಲಿ ಪರಿಣಮಿಸುವುದು. ನಾನೇ ಬ್ರಹ್ಮನೆಂಬ ಭಾವನೆಯು ಅದ್ವಿತೀಯತೆಯಲ್ಲಿ ಪರಿಣಮಿಸಿ ನೀನು ಎಂಬ ಭೇದವನ್ನು ತೊಡೆಯುವುದು. ಬ್ರಹ್ಮಸ್ವರೂಪವಾದ ಬ್ರಹ್ಮ ಜ್ಞಾನವು ಸತ್ಯವಾಗಿದ್ದು ಜಗತ್ತಿನ ಎಲ್ಲ ವಸ್ತುವನ್ನು ಪರಿಹರಿಸುವುದಾದರೂ ಜಗತ್ತಿನಲ್ಲಿರುವ ಅಸತ್ಯತ್ವವನ್ನು ಬಾಧಿಸಲಾರದು. ಅಂದರೆ ಜಗತ್ತು ಅಸತ್ಯವೆಂದೇ ಅಭಿಪ್ರಾಯವು. ಪರಮಾತ್ಮನು ಓರ್ವನೇ ಆದರೂ ಏಕತ್ವವೆಂಬ ಸಂಖ್ಯೆಯು ಅವನಲ್ಲಿ ಇಲ್ಲ. ಎಲ್ಲವೂ ಆ ಪರಮಾತ್ಮನೇ, ಆ ಪರಮಾತ್ಮನೇ ನಾನು.
ಜೀವ ಸ್ವರೂಪ, ಜೀವಭಾವ, ಜೀವ ಶಬ್ದ ಈ ಮೂರು ಅಸತ್ಯವಾದವುಗಳು. ಜೀವನು ಬ್ರಹ್ಮನೇ, ಸಕಲವು ಬ್ರಹ್ಮ. ಅಕ್ಷರಗಳಾಗಲಿ, ಶಬ್ದವಾಗಲಿ, ಪದವಾಗಲಿ, ಪದಾರ್ಥಗಳಾಗಲಿ, ಮಂತ್ರತಂತ್ರಗಳಾಗಲಿ, ಮಂತ್ರ ಹೃದಯಗಳಾಗಲಿ, ಚಿತ್ತವಾಗಲಿ, ಬುದ್ಧಿಯಾಗಲಿ, ಇವಾವುದು ವಸ್ತುತಃ ಇಲ್ಲವು. ಮೂಢ, ಜ್ಞಾನಿ, ವಿವೇಕಿ, ಶುದ್ಧ, ಸ್ವಪಚರೆಂಬ ಭೇದಗಳು ಇಲ್ಲ. ನಿಶ್ಚಯವಾಗಲಿ, ಓಂಕಾರವಾಗಲಿ, ತಾರಕ ಮಂತ್ರ ಸ್ವರಗಳಾಗಲಿ, ತಾರಕ ಮಂತ್ರ ಸ್ವರೂಪಗಳಾಗಲಿ ವಸ್ತುತಃ ಎಲ್ಲವೂ. ಬೆಳಗುವಿಕೆ, ಬೆಳಕು, ಆತ್ಮ ಅನಾತ್ಮಗಳ ವಿವೇಚನೆ, ಧ್ಯಾನ, ಯೋಗ, ರಾಜಯೋಗ, ಅಷ್ಟಾಂಗ ಯೋಗ ಇವಾವುವೂ ಇಲ್ಲ. ಇದೇ ಎಂಬ ಮಾತು, ಇಲ್ಲವೆಂಬ ಮಾತು ಇಲ್ಲ. ಎಲ್ಲವೂ ಬ್ರಹ್ಮವಸ್ತುವೇ. ಬ್ರಹ್ಮವಸ್ತುವಿನ ಹೊರತು ಏನೂ ಇಲ್ಲ. ಆ ಬ್ರಹ್ಮವಸ್ತುವೇ ನಾನು. 50 ಅಕ್ಷರಗಳೆಂಬುದಾಗಲಿ, 64 ಕಲೆಗಳೆಂಬುದಾಗಲಿ ಇಲ್ಲ. ಬ್ರಹ್ಮವಸ್ತು ಒಂದೇ ಇರತಕ್ಕದ್ದು. ಪ್ರಸನ್ನ ರೂಪವಾದ ಬ್ರಹ್ಮ ರೂಪವಾದ ಜ್ಞಾನಮೂರ್ತಿಯು ನಾನು. ಶಾಸ್ತ್ರಗಳ ತರ್ಕ ವಿತರ್ಕಗಳಿಗೆ ಸಿಲುಕದವನು ನಾನು. ವೇದಗಳ ಕರ್ಮ ಜ್ಞಾನಕ್ಕೂ ದೂರವಾಗಿರುವೆನು. ಈಗ ಹೇಳಿರುವುದೆಲ್ಲವೂ ಬ್ರಹ್ಮವಸ್ತುವೇ. ಬ್ರಹ್ಮವಸ್ತುವಿನ ಹೊರತು ಬೇರಾವುದೂ ಇಲ್ಲ. ಆ ಬ್ರಹ್ಮವಸ್ತುವೇ ನಾನು. ಇದು ನಿಶ್ಚಯವು. ಹೀಗೆ ಎಲ್ಲವೂ ಸತ್ಯರೂಪವಾದ ಬ್ರಹ್ಮಸ್ವರೂಪವೇ ಎಂಬ ಪರಮ ತತ್ವವನ್ನು ಪ್ರಿಯ ಶಿಷ್ಯನಾದ ನಿನಗೆ ಹೇಳಿರುವೆನು. ಈ ವಿಷಯವನ್ನು ಯಾರು ಶ್ರದ್ಧೆಯಿಂದ ನಿತ್ಯವೂ ಕೇಳುವರೋ ಅವರು ಬ್ರಹ್ಮವಸ್ತುವೇ ಆಗುವರು. ಇದರಲ್ಲಿ ಸಂಶಯವಿಲ್ಲ. ಸಂದೇಹಾಂಧಕಾರವೆಲ್ಲವನ್ನು ಕತ್ತರಿಸುವ ಈ ಜ್ಞಾನ ಪ್ರಭೆಯನ್ನು ಹೊಂದಿದವರಾಗಿ ಯಾರು ಬ್ರಹ್ಮವಸ್ತುವಾದ ಶಂಕರನನ್ನು ಅನನ್ಯ ರೂಪದಿಂದ ನಿತ್ಯವೂ ಭಾವಿಸುವರೋ ಅವರು ಶಂಕರನ ಅನುಗ್ರಹದಿಂದ ವಿದೇಹ ಕೈವಲ್ಯವನ್ನು ಹೊಂದುವರು. ಅತಿ ಮೂಢರಾದರೂ ಅವರ ಮೋಹವೆಲ್ಲವೂ ತೊಲಗಿ ಮುಕ್ತಿಯು ಅವರ ಕರಗತವಾಗುವುದು. ಇದು ಶ್ರೀ ಶಿವರಹಸ್ಯದ 6ನೆಯ ಶಂಕರಾಂಶದಲ್ಲಿ 30ನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.